Hi viewers, welcome back to my YouTube channel. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೆ ನಿಮಗೆ ವಿಡಿಯೋ ಹಾಕೋದು ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನನಗೂ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಹಾಗೆ ನಮ್ಮ ಏರಿಯಾದಲ್ಲಿ ಗಣೇಶ 21 ದಿನಕ್ಕೆ ಬಿಡ್ತಾರೆ. ಗಣೇಶ ಬಿಡೋಕ್ಕಿಂತ ಮುಂಚಿತವಾಗಿ ಒಂದೆರಡು ದಿನ ಮುಂಚೆ ಎಲ್ರಿಗೂ ಊಟ ಹಾಕಿಸ್ತಾರೆ ಇಲ್ಲಿ. ಅದಾದಮೇಲೆ ಇವತ್ತು ಏನು ಗಣೇಶ ಬಿಡೋ ದಿನ DJ dance ಎಲ್ಲ ತುಂಬ ಜೋರಾಗಿರ್ತೈತೆ. ಇದು ಗಣೇಶ ಬಂದುಬಿಟ್ಟು ಡಿಸೈನು ಉಗ್ರ ನರಸಿಂಹ ಅಂತಾರಲ್ಲ, ಆ ಥರ ನರಸಿಂಹ ದೇವ್ರ ಥರ ಹಿಂದ್ಗಡೆ ಹಾವಿಂದಾಗಿರ್ಬೋದು, ಅದು ಏರಲ್ಲಾಗಿರ್ಬೋದು, ಯಾವ ಥರ ಆ ಥರದ್ದೇ ಅದೇ ಥರ ಗಣೇಶನ ಮಾಡಿಸಿದ್ರು. ಗಣೇಶ ಮಾತ್ರ ತುಂಬ ಚೆನ್ನಾಗಿತ್ತು. ಇದು ಒಂದು 7 ಗಂಟೆ 7:30 ಅಷ್ಟೊತ್ತಿಗೆಲ್ಲ ಒಂದು ರೌಂಡ್ ಹೋಗ್ತಾರೆ, ಒಂದು ಎರಡು ಏರಿಯಾ ರೌಂಡ್ ಹಾಕ್ಕೊಂಬಂದು ಆಮೇಲೆ ಮತ್ತೇನಿದೆ ಸರ್ಕಲಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟು, ಆ ಏರಿಯಾ ಸರ್ಕಲ್ ನಿಲ್ಸ್ಕೊಂಡ್ಬಿಟ್ಟು ಈ ಥರ ಲಾಸ್ಟಲ್ಲಿ ಒಂದು ಟೈಮು ಪಟಾಕಿನೆಲ್ಲ ಹಾರಿಸಿ ಆ DJ start ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಗಣೇಶ. ಇಲ್ಲಿ ನಾನು ಇವಾಗ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 3 ಈರುಳ್ಳಿ, ಒಂದೆರಡು 3 ಟೊಮೆಟೊ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಟ್ಟು ಪುದೀನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಇಷ್ಟು ಪಲಾವ್ ಎಲೆ, ಇದು ಅಷ್ಟೇ ಪಲಾವ್ ಎಲೆ, ಇದು ಚೆನ್ನಾಗಿ ಫ್ಲೇವರ್ ಬರುತ್ತೆ ಇದು. ಹಾಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟಿದೆ. ಇದು ಒಗ್ಗರಣೆಗೆ ಬಂದುಬಿಟ್ಟು ಲವಂಗ, ಚಕ್ಕರೆ ಮೊಗ್ಗು, ಸೋಂಪು ಕಾಳು, ಜೀರಿಗೆ, ಇದಿಷ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ ನಾನು. ಇದಿಷ್ಟು ಫಸ್ಟ್ ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಬಾಸುಮತಿ ರೈಸ್ ಒಂದು ಅರ್ಧ ಲೋಟ, ಹಾಗೆ ನಾರ್ಮಲ್ ಅಕ್ಕಿ ಒಂದೆರಡು ಲೋಟ ತೊಗೊಂಡಿಟ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಸ್ಟೂಲ್ ಹಾಕ್ಕೊಂಡು ನಿಂತ್ಬಿಟ್ಟಿದ್ದಾನೆ. ನಾನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ತೋರಿಸ್ಕೊತ ಹೋಗ್ತೀನಿ ಒಂದೊಂದೇ. ಅವನಿಗೆ ನಾನು ಒಬ್ಬನೇ ಬಿಡ್ತಾ ಇಲ್ಲ, ಏನೋ ಇವತ್ತು ಒಂದಿನ ಮಾಡಲಿ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊತೀನಿ ನೋಡಿ. ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಇವತ್ತು ಮಶ್ರೂಮ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡೋಣ ಬನ್ನಿ. ಆಗಿದೆಯಲ್ಲ ಕಂದ, ಅದು ಏನು ಹಾಕ್ತಾ ಇದ್ದೀನಿ ಚಿನ್ನ ನಾನಿಲ್ಲಿ?
ಎಣ್ಣೆ.
ಎಷ್ಟು ಹಾಕೋಣ?
1 kg.
1 kg.
1.5 KG. 1.5 KG.
ಅಯ್ಯೋ, 1.5 kg ಅಲ್ಲೋ,
ಒಂದು ಕಾಲು ಮುಕ್ಕಾಲು.
ಏ ಒಂದು ಕಾಲು ಸ್ವಲ್ಪ ಎಣ್ಣೆ ಹಾಕು,
ಸ್ವಲ್ಪ. ಆಮೇಲೆ ಇದು
ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ. ಏನೇನಿದೆ ಹೇಳಿದು, ಇದೇನೇನು ಹೇಳು?
ಚಕ್ಕೆ, ಲವಂಗ, ಇದು
ಹಾಂ ಹಾಂ, ಚಕ್ರ ಮೊಗ್ಗು, ಇದು
ಚಕ್ರ ಮೊಗ್ಗು, ಅದು ಸೋಂಕಾಳು ಮತ್ತು ಜೀರಿಗೆ.
ಸೋಂಪು ಕಾಳು, ಇದು ಜೀರಿಗೆ, ಇದಿಷ್ಟನ್ನು ಹಾಕ್ತಾ ಇದ್ದಾನೆ. ಕೈ ಮೇಲೆ ತಾಕು. ಹಾಂ, ಇವಾಗ ಹಾಕು. ಏನದು?
ಇದು ಒಣಗಿರೋ ಎಲೆ, ಪಲಾವ್ ಎಲೆ.
ಪಲಾವ್ ಎಲೆ. ಹಾಂ, ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ.
ಕೆಂಪು ಬಣ್ಣ ಥರ ಆಗಲಿ ಅಷ್ಟು ಚೆನ್ನಾಗಿ ಫ್ರೈ ಮಾಡಿ.
ಟೊಮೆಟೊ.
ಸರಿ, ಟೊಮೆಟೊ ಸೇರಿಸ್ಕೊತಾ ಇದ್ದಾನೆ, ಹಾಕು. ಒಂದು 3 ಟೊಮೆಟೊ ಹಣ್ಣು ಸೇರಿಸ್ಕೊತದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಮಿಕ್ಸ್ ಇವಾಗ ತಡಿಪ ತಡಿ. ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಜೊತೆ. ಉಪ್ಪು ಹಾಕೊಂಡ್ರೆ ಬೇಗ ಟೊಮೆಟೊ ಹಣ್ಣು ಫ್ರೈ. ನೋಡಿ ಯಾವ ರೀತಿಯಾಗಿ ನಿಂತ್ಕೊಂಡು ಮಾಡ್ತಾ ಇದ್ದಾನೆ ಇವನು. ಇದು ಜಾಸ್ತಿ ಇದು ಮಾಡಬೇಡ, ಇದು ಸೌಂಡ್ ಬರೋ ಇದೆಲ್ಲ ಟಚ್ ಮಾಡಿ ಟಕ ಟಕ ಅನ್ಸ್ಬಾರ್ದು. ಇದನ್ನು ನೀವು ಸುಮ್ಮನೆ ಮಿಕ್ಸ್ ಮಾಡಬೇಕು. ಇವತ್ತು ಪಲಾವ್ ಮಾಡ್ತಾ ಇದ್ದಾನೆ, ನೋಡೋಣ. ತುಂಬ ದಿನದಿಂದ ಹೇಳ್ತಿದ್ದ ಪಲಾವ್ ಮಾಡೋಣ, ಮಶ್ರೂಮ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾನೆ. ನೋಡೋಣ ಯಾವ ಥರ ಬರುತ್ತೆ. ಇಲ್ಲಿ ನೋಡೋಣ ಎಷ್ಟಾಗಿದೆ. ಇನ್ನೊಂದು ಚೂರು ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೋ.
ಹಾಕೋಣ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾವು ಮಸಾಲೆಗಳೆಲ್ಲ ಇವಾಗ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಸ್ಕೊಂತ.
ಮೇಲೆ ಹಾಕು.
ಇದೇನಿದು?
ಅರಿಶಿನ ಪುಡಿ.
ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನ್ ಸೇರಿಸ್ಕೊತಿದ್ದೀನಿ. ಇವಾಗ ಸ್ವಲ್ಪ ಗರಂ ಮಸಾಲೆ ಸೇರಿಸ್ಕೊತಾ ಇದ್ದೀನಿ.
ಓಕೆನಾ?
ಅದಲ್ಲ ಅದಲ್ಲ, ಅದು ಎಷ್ಟು ಹೆಚ್ಚಿಗೆ ಪ್ಲೇಟೇ ಎತ್ತು.
ಇದು ಇದು
ಇನ್ನೇನಂತ ಹೇಳ್ಬೇಕು ನೀ. ಇದೇನಿದು?
ಕರಿಬೇವು ಸೊಪ್ಪು,
ಕರಿಬೇವು ಸೊಪ್ಪಲ್ಲ ಇದು, ಇದು ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ.
ಹಸಿರು
ಹಾಗೆ ಇದು ಸ್ವಲ್ಪ ಪಲಾವ್ ಎಲೆ, ಇದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ, ಹಾಗೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರ್ತೈತೆ. ಇದೆರಡು ನೀವು ಮಿಕ್ಸ್ ಮಾಡ್ಕೊತ ಹಾಕ್ಕೊತಾ ಇದ್ದೀನಿ. ಹಾಕಪ್ಪ ಅದು ಫುಲ್ ಪ್ಲೇಟ್ ಹಿಂಗೆ ಹಾಕು. ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇನಿದು?
ಮೊಸರು.
ಹಾಕು. ಇದು ಮೊಸರು ಒಂದು ಅರ್ಧ ಬೌಲಷ್ಟು ಮೊಸರು ಸೇರಿಸ್ಕೊ, ಅರ್ಧಕ್ಕಿಂತ ಕಡಿಮೆ ಇದೆ ಮೊಸರು ಹಾಕಿ ಬಿಡಪ್ಪ, ಇಲ್ಲಿ ಬಿಡೋ ಇಲ್ಲಿ. ಇದು ಮೊಸರು ಸೇರಿಸ್ಕೊಳ್ಳೋದ್ರಿಂದ ಅನ್ನ ಬಿಡಿ ಬಿಡಿಯಾಗಿ ಆಮೇಲೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಂಗಾಗಿ ಮೊಸರು ಸೇರಿಸ್ಕೊತಾ ಇದ್ದೀನಿ.
ಕಲ್ಸದ
ಮಿಕ್ಸ್ ಮಾಡ. ಇವಾಗ ಸ್ವಲ್ಪ ತೊಳೆದಿರೋದಂತ ಮಿಕ್ಸಿ ಏನು ಶುಂಠಿ ಬೆಳ್ಳುಳ್ಳಿದು ಹಾಕಿದ್ದಲ್ಲ ಅದನ್ನು ಚೂರು ತೊಳೆದು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಬಿಡ. ಇದೆಲ್ಲ ಎಣ್ಣೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಳ್ಳಿ ಇದು. ಆಮೇಲೆ ನಾವು ಮಶ್ರೂಮ್ ಹಾಕ್ಕೊಂಡ್ರೆ ಆಗುತ್ತೆ. ಇದೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಂಡೆ ಅಷ್ಟರಲ್ಲಿ ನಾವು ಮಶ್ರೂಮ್ನ ನೀಟಾಗಿ ರೆಡಿ ಮಾಡ್ಕೊಂಬರೋಣ.
ಉದ್ದಕ್ಕ.
ಮಧ್ಯದಲ್ಲ ಇದ್ರೊಳಗಡೆ ಹೆಚ್ಚಿಬಿಡು. ಇನ್ನೊಂದು ಮಾಡು ಮಧ್ಯದಲ್ಲಿ, ದೊಡ್ಡದಲ್ವಾ, ಹಿಂಗೆ ಮಧ್ಯಕ್ಕೆ ಇನ್ನೊಂದು ಮಾಡಿಬಿಡು.
ಏನು ಮಾಡಲಿಲ್ಲ.
ನಾಯಿ ಮರಿ ಆಟ ಆಡುತ್ತೆ.
ಯಾರ ಜೊತೆ?
ಫ್ರೆಂಡ್ಸ್.
ಮಶ್ರೂಮ್ ಏನಿದೆ ಇದು ಸಿಪ್ಪೆ ತೆಗಿತಾ ಇದ್ದೀನಿ. ಇದು ಕೈಯಲ್ಲೇ ತೆಗೆದೇ ಬರ್ತೈತಿ. ತೆಗೆದ್ಬಿಟ್ಟು ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಪೀಸನ್ನು ರೆಡಿ ಮಾಡ್ಕೊಂಡಿದ್ದೀನಿ ಕಟ್ ಮಾಡಿ. ನೋಡಿ, ಇದಿಷ್ಟು ನೀಟಾಗೆಲ್ಲ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮಶ್ರೂಮ್ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ನಾನು ಸ್ವಲ್ಪ ಪುದೀನ ಸೇರಿಸ್ಕೊತಾ ಇದ್ದೀನಿ. ಈ ಮಶ್ರೂಮ್ ಜೊತೆಗೇ ಪುದೀನ ಸೇರಿಸ್ಕೊತಾ ಇದ್ದೀನಿ. ನಿಧಾನ ಮಾಡೋ ಚಿನ್ನು, ಅವನಿಗೆ ಸಡಗರ ಮಿಕ್ಸ್ ಮಾಡೋದೇ ಒಂದು ಖುಷಿಯಾಗ್ಬಿಟ್ಟಿದೆ ನಾವು. ನೀಟಾಗಿ ಇದು ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇವಾಗ ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನೀರು ಸೇರಿಸ್ಕೊತಾ ಇದ್ದೀನಿ. ಇವಾಗಿನ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡ್ರಾಗುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ ನಾನು. ಅಮ್ಮ, ನಾನು ಇದು ಪಲಾವ್ ಮಾಡ್ತೀನಿ, ಮಶ್ರೂಮ್ ಪಲಾವ್ ಮಾಡ್ತೀನಿ ಅಂತ ಬಂದವನು ಹೋಗ್ಬಿಟ್ಟ. ಆಟ ಆಡ್ಕೊತಾ ಇದ್ದೆ ನಾನು. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿಬೇಕಾದ್ರೆ ಮಿಕ್ಸ್ ಮಾಡ್ಕೊತೀನಿ. ಇದು ಬಾಸುಮತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರ್ತೈತೆ. ನಾವೇನು ಹೋಟೆಲಲ್ಲಿ ತಿಂತೀವಲ್ಲ ಅದೇ ಥರ ಸ್ಮೆಲ್ಲು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಹಂಗಾಗಿ ಸ್ವಲ್ಪ ಬಾಸುಮತಿ ಅಕ್ಕಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು. ಇದೇನಂದರೆ ತಕ್ಷಣ ಪ್ಲೇಟ್ ಮುಚ್ಚಬಾರ್ದು. ಮುಚ್ಚಿದ್ರೆ ಏನಾಗುತ್ತೆ, ಮಶ್ರೂಮ್ ಎಲ್ಲ ಮೇಲ್ಗಡೆ ಹಾಗೆ ತೇಲ್ತಾ ಇರ್ತೈತೆ. ಸ್ವಲ್ಪ ನೀಟಾಗೆಲ್ಲ ಡ್ರೈ ಈ ಥರ ಆದಮೇಲೆ ಮುಚ್ಚಬೇಕು. ನಾನು ಸ್ವಲ್ಪ ತುಪ್ಪ ಸೇರಿಸ್ಕೊತ ಲಾಸ್ಟ್ ಒಂದು ಸ್ಪೂನಷ್ಟು. ನೋಡಿ, ಈ ಥರ ಗಟ್ಟಿಯಾಗಿ ಮುಚ್ಚಿದ್ರೆ ಏನಾಗುತ್ತೆ, ಎಲ್ಲ ಮಧ್ಯೆ ಮಧ್ಯದೆಲ್ಲ ಮಶ್ರೂಮ್ ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ. ಇವಾಗ ಇದು ರೆಡಿ ಆಯಿತು. ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಏನೋ ಸ್ವಲ್ಪ ಕಲರು ಚೇಂಜಾಗಿ ಕಾಣಿಸುತ್ತೆ ಮೊಬೈಲಲ್ಲಿ. ರಿಯಲಾಗಿ ಸ್ವಲ್ಪ ಚೆನ್ನಾಗಿ ಕಲರ್ ಇದೆ, ಮೊಬೈಲಲ್ಲಿ ಸ್ವಲ್ಪ ಎಲ್ಲ ಕಲರ್ ಥರ ಇದೆ. ತುಂಬ ಚೆನ್ನಾಗಿ ಟೇಸ್ಟಾಗಿ ಕೂಡ ಬಂದಿತ್ತು. ಇದನ್ನು ಅದು ಸೋಯಾ ಜಂಕಿಂದ ಕೂಡ ಮಾಡ್ಕೊಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಅದನ್ನು ಕೂಡ ಮಶ್ರೂಮೇ ಹಾಕಬೇಕು ಅಂತೇನಿಲ್ಲ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾನು ಬುದ್ಧಂದೆಲ್ಲ ಈ ಮೀಶೋದಲ್ಲಿ ಆರ್ಡ್ರ್ ಹಾಕಿದ್ದೆ. ಅದೇನಾಗಿದೆ, ಒಂದು ವರ್ಷ ಆಯಿತು ತಂದುಬಿಟ್ಟು ಅನಿಸುತ್ತೆ. ಇದು ಯಾಕೋ ಕಲರೆಲ್ಲ ಡಿಮ್ ಆಗಿಬಿಟ್ಟಿತ್ತು, ಗೋಲ್ಡ್ ಕಲರ್ದು. ನಮ್ಮ ಹತ್ರನೇ ಮನೆಯಲ್ಲೇ ಸ್ವಲ್ಪ ಟೆರಕೋಟ ಜ್ಯುವೆಲರಿದೆಲ್ಲ ಮಾಡ್ತಾಯಿದ್ನಲ್ಲ, ಕಲರಿಂಗ್ ತುಂಬ ಉಳಿದಿತ್ತು. ಅದನ್ನು ಸ್ವಲ್ಪ ಮಾಡ್ತಾಯಿದ್ದೆ, ಚೆನ್ನಾಗಿ ಕಾಣಿಸುತ್ತಿದ್ದು ಅಂತಂದು. ಹಾಗೆ ನಾನು ಸೋಫಾ ಸೆಟ್ಟಿಗೆಲ್ಲ ಆರ್ಡ್ರ್ ಹಾಕಿದ್ವಲ್ಲ, ಅದು ಸೋಫಾ ಬಂದಿತ್ತು ಇವತ್ತು. ತೊಗೊಂಬಂದು ಇಳಿಸ್ತಾಯಿದ್ರು. ಅಲ್ಲಿ ಯಾರೋ ಹೋಗೋರು ನಿಲ್ಲಿಸ್ಕೊಂಬಿಟ್ಟು ದಾರಿಯಲ್ಲಿರೋರು ಎಲ್ಲಿ ಮಾಡ್ತಾಯಿದ್ದಾರೆ ಹೇಗೆ ಅಂತೆಲ್ಲ ಕೂತು ವಿಚಾರಿಸ್ಕೊತಾಯಿದ್ರು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು. ನಾವು ಯಾವ ರೀತಿ ಹೇಳಿದ್ವಿ ಅದೇ ಥರ ಎಲ್ಲ ಹೊಲ್ಬಿಟ್ಟು ತಂದು ಕೊಟ್ಟಿದ್ದರು. ನಾನು ಈ ಥರ ಒಂದು 3 ಸೀಟಿನೊಂದು ಮತ್ತು 2 ಸೀಟಿನೊಂದು ಆರ್ಡರ್ ಹಾಕಿದ್ದೆ.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇವಾಗ ಮತ್ತೆ ನಮ್ಮ ಮನೇಲಿ ಹಿರಿಯರ ಪೂಜೆ ಇದೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮತ್ತು ನನ್ನ ತಂಗಿ ಮಗ ಕೂಡ ಬಂದರು. ಇನ್ನೇನು ಬಂದಿದ್ದರು. ಇದು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಫ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು ನನ್ನ ತಂಗಿ. ಇದೇನು ಸಾಂಬಾರಿಗೆ ಅಂದರೆ ಬೇಳೆ ಸಾಂಬಾರಿಗೆ ಸ್ವಲ್ಪ ಬೇಳೆ ಸಾಂಬಾರು ಸೈಡ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ವಿ ಕ್ಯಾಪ್ಸಿಕಮ್ ಫ್ರೈನ.
ಇವಾಗ ನಾವು ಶನಿವಾರ ಬಂದು ನಾವು ಹಿರಿಯರ ಪೂಜೆ ಅಂತ ಮಾಡ್ತೀವಿ. ನಾವು ದಸರಾ ಅಮಾವಾಸ್ಯೆ ಆದಮೇಲೆ ಮಾಡ್ತೀವಿ. ಹಾಗಾಗಿ ರಜೆ ಇರೋದಕ್ಕೆ ನನ್ನ ತಂಗಿ ಕೂಡ ಒಬ್ಬಳೇ ಆಗಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಗನೆ ಬಂದಿದ್ಲು ಹೆಲ್ಪ್ ಮಾಡೋದಕ್ಕೋಸ್ಕರನು. ಹಾಗೆ ರಜೆ ಇದೆಯಲ್ಲ ಅಂತೇಳಿ ಬಂದಿದ್ಲು. ಹಾಗೆ ಇನ್ನೇನು ಬೇಳೆ ಸಾಂಬಾರಿಗೆ ಸ್ವಲ್ಪ ಏನಾದ್ರು ಸೈಡ್ಸ್ ಬೇಕಿತ್ತು, ಏನಾದರೂ ಬೋಂಡ ಏನಾದರೂ ಮಾಡ್ಕೊಳ್ಳೋ ಪರವಾಗಿ ಇದನ್ನು ಮಾಡ್ಕೊಳ್ಳೋ ಅಂತೇಳಿ ಕ್ಯಾಪ್ಸಿಕಮ್ ಇದೆ ಅಂತೇಳ್ಬಿಟ್ಟು ಆ ಕ್ಯಾಪ್ಸಿಕಮ್ ಏನಿದೆ ಅದು ಸ್ವಲ್ಪ ಒಂದು ಈರುಳ್ಳಿ ಹೆಚ್ಕೊಂಡು, ಆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಏನು ಉದ್ದುದ್ದಾಗಿ ಹೆಚ್ಕೊಬೇಕು, ಚೆನ್ನಾಗಿರುತ್ತೆ ಹಾಗೆ ತಿನ್ನೋಕ್ಕೆ. ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಒಂದೇ ಒಂದು ಟೊಮೆಟೊ ಹಾಕೋಬೇಕಾದ್ರೆ ಹಾಕೊಬೋದಿಲ್ಲ ಅಂದರೆ ಬೇಡ. ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಬೇಕು. ತುಂಬ ಹೊತ್ತು ಬೇಯೋದೇನು ಬೇಡ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಕ್ಯಾಪ್ಸಿಕಮ್ ಬೇಗನೆ ಆಗಿಬಿಡುತ್ತೆ. ನೋಡಿ ನಾನು ಬೇಳೆ ಸಾರು ಮತ್ತು ಅನ್ನ ಜೊತೆಗೆ ಕ್ಯಾಪ್ಸಿಕಮ್ ಫ್ರೈ ಮತ್ತು ಬೇಳೆ ಸಾರನ್ನು ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನ ಕೂಡ ಊಟ ಮುಗಿಸ್ಕೊಂಡು ನಾವು ಸಂಜೆ ಸ್ವಲ್ಪ ಮಸಾಲೆ ಪೂರಿ ಎಲ್ಲ ತಿನ್ಕೊಂಬರೋಣ, ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋದರೆ ಏನಾಯಿತು, ಮಳೆ ಅಂತೂ ಬರೋ ಥರನೇ ಇರಲ್ಲ, ಆದರೆ 5 ನಿಮಿಷ ಜೋರಾಗಿ ಬರೋದು, ಮತ್ತೆ ಬಿಸಿಲು ಬರೋದು, ಮತ್ತೆ ಮಳೆ ಬರೋದು, ಇದೇ ಥರ ಆಗೋಯಿತು. ನಾವು ಅಲ್ಲೆಲ್ಲ ಅಂಗಡಿ ಆ ಥರ ಎಲ್ಲ ಸ್ವಲ್ಪ ಕೂತ್ಕೊಂಡ್ಬಿಟ್ಟು ಆಮೇಲೆ ಮಳೆ ನಿಂತ ಮೇಲೆ ಪಾನಿಪುರಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಮಸಾಲೆ ತಿಂದ್ಕೊಂಡು ಅಲ್ಲೇ ಪಕ್ಕದಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಮಸಾಲೆ ಪುರಿ ತಿನ್ಕೊಂಡು ಹೊರಟ್ವಿ. ಇಲ್ಲಿ ತುಂಬ ಚೆನ್ನಾಗಿದೆ, ಒಂದ್ಸರಿ ಹಾಕಿದ್ದೀನಿ ಅನಿಸುತ್ತೆ ನನಗೆ ಗಣೇಶದು ಲಾಗಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿ. ಇನ್ನೇನು ಟೈಮ್ ಆಗ್ತಾ ಬಂತ, 6 ಗಂಟೆ ಆಗುತ್ತೆ, ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು 5:30 ಅಂತ ಅನಿಸುತ್ತೆ. ಅಷ್ಟೊತ್ತಿಗೆ ಆಯಿತು. ಹಾಗೆ ಪಾರ್ಕಿಗೆ ಹೋಗೋಣ ಅಂದ್ಕೊಂಡ್ರೆ ಮಳೆ ಬೇರೆ ಬಂತು. ಹುಡುಗರೆಲ್ಲ ಪಾರ್ಕಿಗೆ ಹೋಗೋಣ ಅಂತ ಹೇಳ್ತಿದ್ರು, ಹೋಗೋಕ್ಕಾಗಲಿಲ್ಲ. ಇಲ್ಲಿ ಮೋಡ ನೋಡಿ ಎಷ್ಟು ಚೆನ್ನಾಗಿದೆ ಅದು.
ರಿಯಲಾಗಿ ನೋಡ್ತಾ ಇದ್ದರೆ ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಅದನ್ನೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನೇನು ಮನೆ ಹತ್ರ ಬಂದು ಇಲ್ಲಿ ಒಂದು ನಮ್ಮ ಮನೆ ಹತ್ರ ನಾವಿಲ್ಲಿ ಶೆಡ್ ಹಾಕ್ಕೊಂಡಿದ್ದೀವಿ ಮನೆ ಕಟ್ಬೇಕಾದ್ರೆ. ಆ ಶೆಡ್ ಮೇಲೆ ಒಂದು ಕುಂಬಳಕಾಯಿ ಬಿಟ್ಟಿತ್ತು. ಅದು ನಿನ್ನೇನು ನೋಡಿಬಿಟ್ಟು ಸಂಜೆ ಬೆಳಗ್ಗೆ ಕಿತ್ಕೊಂಡ್ರಾಯ್ತು ಅಂದರೆ ಆಗಲೇ ರಾತ್ರಿನೇ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ ಯಾರೋ. ಎಷ್ಟು ದಿನದಿಂದ ಕಾಯ್ತಾಯಿದ್ವಿ, ಅದು ಸ್ವಲ್ಪ ಕಲರ್ ಬರಲಿ ಆಮೇಲೆ ಕಿತ್ಕೊಳ್ಳೋಣ ಅಂತಂದು ಅವ್ರು ನೋಡಿ ಕಿತ್ಕೊಂಡವ್ರು ಕಳ್ಳರು 7 ಗಂಟೆ ಅಷ್ಟೊತ್ತಿಗೆ ಎಗರಿಸ್ಬಿಟ್ಟಿದ್ದಾರೆ ಅದನ್ನಾಗಲೇ. ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಯಾರ್ಯಾರಿಗೆ ಸಿಗಬೇಕು ಅವ್ರಿಗೆ ಸಿಗುತ್ತೆ. ಹಾಗೆ ನಮ್ಮ ತಂಗಿ ಕೂಡ ಸಂಜೆ ಆಯ್ತು ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕಸ ಗುಡಿಸ್ಕೊಳ್ತಾ ಬರ್ತಾಯಿದ್ಲು. ನಾನು ಕೂಡ ಟೀಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಮಾವರಿಗೆ ಟೀ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅವರಿಗೆ ಸ್ವಲ್ಪ ಸಂಜೆ ಏನಾದ್ರು ತಿನ್ನಕ್ಕೆ ಬೇಕು ಅಂದಿದ್ದಕ್ಕೆ ಸ್ವಲ್ಪ ಮಂಡಕ್ಕಿ ಮತ್ತು ಖಾರ ಅದು ಇತ್ತು, ಅದಕ್ಕೊಂಚೂರು ಈರುಳ್ಳಿ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಖಾರ ಅದನ್ನ ಹಾಕಿ ಅವರಿಗೂ ಕೂಡ ಕೊಟ್ಟು ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಟ್ಟು ಟೀ ಮಾಡ್ಕೊಳ್ಳೋ ಅಂತಂದು ರೆಡಿ ಮಾಡ್ಕೊತಾ ಇದ್ವಿ. ಇನ್ನೇನು ಸಂಜೆ ಆಯಿತು ಅಂತ ಆಗಲೇ ಟೀ ಮಾಡಿಕೊಂಡು ಕುಡಿತಾಯಿದ್ವಿ. ರೆಡಿ ಆಯಿತು ಟೀ ಕೂಡ.
ನಾನಿವತ್ತು ಮೀಶೋ ಇಲ್ಲಿಂದ ಆರ್ಡರ್ ಮಾಡಿದ್ದೆ. ಏನೇನು ತೊಗೊಂಬಂದಿನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಸ್ಟ್ಯಾಂಡನ್ನು ಆರ್ಡರ್ ಮಾಡಿದ್ದೀನಿ. ಏನು ನಾನಿಲ್ಲಿ ಎರಡು ಸ್ಟ್ಯಾಂಡನ್ನು ಆರ್ಡರ್ ಮಾಡಿದ್ದೆ. ಏನಾದರೂ ಅಡುಗೆ ಮನೇಲಿ ಸ್ವಲ್ಪ ಸಣ್ಣ ಸಣ್ಣ ಡಬ್ಬಿಗಳು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಇದು ಕ್ವಾಲಿಟಿ. ನೋಡ್ತೀನಿ, ಚೆನ್ನಾಗಿ ಇಷ್ಟ ಆದರೆ ಇಟ್ಕೊತೀನಿ, ಇಲ್ಲ ಅಂದರೆ ಇಲ್ಲ ನೋಡ್ತೀನಿ.
ಗೋಡೆ ಗಿಡ ಈ ಥರ ಅಂತ.
ಚೆನ್ನಾಗಾದರೆ ಇಟ್ಕೊತೀನಿ, ಇಲ್ಲ ಅಂದರೆ ಇದನ್ನ ರಿಟರ್ನ್ ಮಾಡ್ತೀನಿ, ನೋಡೋಣ. ಇದು ಎರಡು ತಗೊಂಡಿದ್ದೀನಿ, ಎರಡು ಸೆಟ್ ಇತ್ತು, ಇದನ್ನು ತಗೊಂಡಿದ್ದೀನಿ. ಆಮೇಲೆ ಇದು ಬಂದು ಒಂದು ಮನಿ ಪ್ಲ್ಯಾಂಟು ಬಳ್ಳಿ ತಗೊಂಡಿದ್ದೆ. ಇದು ಚೆನ್ನಾಗಿದೆ, ಪರವಾಗಿಲ್ಲ, ಕೊಡ್ಬೋದು, ವಾಶ್ ಮಾಡ್ಬೋದು ನೀಟಾಗಿ. ಇದೊಂದು ತಗೊಂಡಿದ್ದು, ಇಷ್ಟು ಒಂದೇ ಇದು. ಅದಾದಮೇಲೆ ನೆಕ್ಸ್ಟ್ ಇದೊಂದು ವಾಲ್ ಸ್ಟಿಕ್ಕರ್ ಒಂದು ತಗೊಂಡಿದ್ದೀನಿ. ಇದು ಬೇಕಿತ್ತು ಸ್ವಲ್ಪ, ಎಲ್ಲೋ ಒಂದು ಕಡೆ ಹಾಕೋಕ್ಕೆ ಅಂತಂದು ಹೇಳ್ಬಿಟ್ಟು. ಇದು ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಾಯಿತು.
ಆಸು.
ನೋಡ್ತೀನಿ, ಕಾಣಿಸ್ತೈತಾ?
ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ವೈಟ್ ಐತಲ್ಲ.
ಹ್ಞೂ ಹ್ಞೂ ಇದು
ಕಮಲ.
ಇನ್ನು ಸ್ವಲ್ಪ ಹಿಂಗೆ ತಿರ್ಗಿಸಿಲ್ಲ ಅಂದರೆ ಈ ಕಡೆಗೆ ತಿರ್ಗಿಸು, ಮೊಬೈಲ್ ಕಡೆಗೆ.
ಸ್ವಲ್ಪ
ಹಾಂ, ಈಗ ಕಾಣಿಸ್ತೈತೆ.
ಇದು ಸ್ವಲ್ಪ ವಾಲ್ ಸ್ಟಿಕ್ಕರ್ ಬೇಕಾಗಿತ್ತು ಸ್ವಲ್ಪ, ಅದಕ್ಕೆ ತರಿಸಿದ್ದೆ.
ಒಂಚೂರು ಕೈ ಕೆಳಕ್ಕಿಡು. ಹಾಂ.
ಇದು ಚೆನ್ನಾಗಿದೆ, ನೋಡೋಣ. ಇದು ದೊಡ್ಡದಾಯ್ತು, ರಿಟರ್ನ್ ಮಾಡೋಣ ಅಂದ್ಕೊಂಡೆ. ನೋಡೋಣ, ಇದು ಎಷ್ಟು ಕಟ್ ಮಾಡಿ ಇದೊಂದು ಕಡೆ ಇದೊಂದು ಕಡೆ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ.
ಇದಿಷ್ಟೇ, ಈ ಮೂರೂ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿದೆ, ಪರವಾಗಿಲ್ಲ ಕ್ವಾಲಿಟಿ ಎಲ್ಲ. ಒಬ್ಬರು ಒಂದು ಚೂರು ತಲೆ ಎತ್ತುತ್ತಾ ಇಲ್ಲ ನೋಡ್ರಿ, ಎಷ್ಟು ಬರಿತಾ ಇದ್ದಾರೆ ಅಂದರೆ ಒಬ್ಬರು ತಲೆ ಎತ್ತುತ್ತಿಲ್ಲ, ಅಷ್ಟು ಕುತ್ಕೊಂಡು ಬರಿತಾ ಇದ್ದಾರೆ ರೀ. ದಸರಾ ಹಾಲಿಡೇಸ್ ಹೋಮ್ವರ್ಕನ್ನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಇಬ್ಬರೂ. ಏನೇನು ಹೋಮ್ವರ್ಕ್ ಬರಿತಾ ಇದ್ದಾರೆ ಅಂತ ಹತ್ತಿರದಿಂದ ಸ್ವಲ್ಪ ತೋರಿಸ್ತೀನಿ ನಿಮಗೆ. ಬರಿತಿದ್ಯಪ್ಪ? ಹಾಂ, ನಾನಿಲ್ಲಿ ಈ ಥರ ಇಡೋಣ ಈ ಥರ ಇಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಯಾವುದು ಸೂಟ್ ಆಗಲಿಲ್ಲ, ಆಪೋಸಿಟ್ಟು ಸರಿ ಹೋಗಲಿಲ್ಲ. ಹಂಗಾಗಿ ಈ ಕಡೆ ಸೈಡ್ಗೂ ಸೈಡ್ ಹೋಗಲಿಲ್ಲ, ಸರಿ ಹೋಗಲಿಲ್ಲ. ಹಂಗಾಗಿ ನಾನು ರಿಟರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ರಿಟರ್ನಿಗೆ ಹಾಕ್ಬಿಟ್ಟೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆದು ವ್ಲಾಗ್ ಇದು. ಬೆಳಗ್ಗೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕ್ಬಿಟ್ಟು ದೋಸೆ ಮಾಡ್ಕೊಂಡಿದ್ದೆ. ಆ ದೋಸೆ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೆ. ದೋಸೆ ಮಾತ್ರ ಸೂಪರಾಗಿ ಬಂದಿತ್ತು, ಹಾಗೆ ತಿನ್ಬೋದಿತ್ತು, ಅಷ್ಟು ಟೇಸ್ಟಾಗಿ ಕೂಡ ಬಂದಿತ್ತು. ಎಲ್ಲರೂ ತಿಂದು ಆಯ್ತು ಇವಾಗ. ಹಾಗೆ ಒಂಚೂರು ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸಿದೆ.
ಬಾ ಅಂತ ಫೋನ್ ಮಾಡು. ಬಂದಿನ ಸಾವು ಕಳ್ಸೋಣ ಮುರಳಿಗೆ.
ಎಣ್ಣೆ ಆಯ್ತಾ?
ಇಲ್ಲಿ ಎಲ್ಲ ಸ್ವಲ್ಪ ದೇವ್ರ ಸಾಮಾನೆಲ್ಲ ಇತ್ತು, ಎಲ್ಲ ತೆಗೆದು ತೊಳ್ಕೊಡ್ತಾ ಇದ್ಲು. ಹಾಗೆ ಎಲ್ಲ ಮತ್ತೆ ಸ್ವಲ್ಪ ಕಾಳು ಬೀನ್ಸಿತ್ತು, ಕೊಡ್ರಿ ಬಿಡಿಸ್ಕೊಡ್ತೀನಿ ಅಂತೇಳಿ ಬಿಡಿಸ್ಕೊಡ್ತಾಯಿದ್ರು. ಇಲ್ಲಿ ಮಕ್ಕಳಿದ್ರೆ ಜ್ಯೂಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಟ್ಟು ಆ ಜ್ಯೂಸ್ ಜಾರಲ್ಲಿದೆ ಅದರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಹಾಲು ಮತ್ತು ಒಂದು ಏಲಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ರೆಡಿ ಆಯ್ತು ಜ್ಯೂಸು.
ಇನ್ನೊಂದು ಹಾಕ್ಬೇಕಿತ್ತು
ನಾವು ಖಾರದವು.
ಇವ ಮತ್ತು ಅವ್ರಿಗೆ ಫಸ್ಟ್ ಹಾಕ್ಬೇಕಿತ್ತು, ಅದು ಚೆನ್ನಾಗಿರೋದು ಮಾಮೂಲಿ.
ಹ್ಞೂ, ಏನಾಗಲ್ಲ ಹಾಕು. ಪ್ಲೇಟ್. ಯಾಕೆ ಎಣ್ಣೆ ಹಿಂಗೆ ಆಗ್ತಾ ಐತೆ?
ಏನು ಅದೇ ಈರುಳ್ಳಿ ನೀರು ಬಿಡ್ಕೊಂಡಿರುತ್ತೆ, ಮೆಣಸಿನ್ಕಾಯಲ್ಲ ನೀರು ಬಿಡ್ಕೊಂಡಿರುತ್ತೆ.
ಇನ್ನ ಇಬ್ಬರು ಕುತ್ಕೊಂಡಿಲ್ಲ ನೋಡು.
ಹ್ಞೂ, ಯಾಕಂತ ಗೊತ್ತಾ, ಸೈಡಿಗೆ ಏನಾದ್ರು ಮಾಡ್ತಾರೆ ಅಂತ ಚಟ್ನಿ ಚಟ್ನಿ ಬಿಟ್ಬಿಡ್ತಾರೆ.
ಇಳಿ ಬಿಡ್ಬಾರ್ದು, ಹಂಗೆ ಬಿಡೋದೇ ಅದು. ಬೇರೆಲ್ಲ
ಅನ್ನಲ್ಲೇ ನೆಲ್ಲೂರು ಅಂತ
ಹ್ಞೂ, ಬೀಜ ತೆಗಿಯೋಣ, ಖಾರ ಇರ್ತವ.
ಅಲ್ಲೊಂದು ಖಾರ ಇರಲ್ಲ ಅವು, ಖಾರದ ಮೆಣಸಿನ್ಕಾಯಲ್ಲಿ.
ಇವು ಭಯಂಕರ ಖಾರ.
ಹ್ಞೂ, ಅವು ಹೊಸ್ರು. ನಾನೇ ಮಾಡಿದೆ, ಒಂದು ಐದಾರು ಇಷ್ಟು ಕಲಿಸ್ದೆ. ಕಲಸಿ ಒಂದು ಆರು ಒಂದು ಮಾತ್ರ ಇಷ್ಟು ದೊಡ್ಡಕ್ಕಾಗಿತ್ತು. ಇನ್ನು ಇರೋವೆಲ್ಲ ಒಂದು ಮೀಡಿಯಮ್ ಇಷ್ಟ ಆಗಿತ್ತು.
ವಿಡಿಯೋ ಆಗ್ತೈತಾ?
ಸಿಮ್ಮಲ್ಲಿದ್ರೆ ಕರಿಬಿಲ್ಲ ಬೇಗ ಬರ್ನಾಗುತ್ತೆ.
ಬರ್ನಾಗದಲ್ಲ, ನೀ ಎಣ್ಣೆ ಎಳ್ಕಂತ ಸಿಮ್ಮಲ್ಲಿದ್ರೆ ಚೆನ್ನಾಗಿ ಕರ್ದಿರ್ಬೇಕು ಎಣ್ಣೆ, ಆದ್ರೆ ಪೂರ್ತಿ ಇದಲ್ಲ.
ಇದು ಎಂಥದ್ದು ತಿಂಡಿ ಮಾಡೋ ಮೆಣಸಿನ್ಕಾಯಲ್ಲಿ ಹಾಕೊಂಡಿದ್ದೀನಿ ಸ್ಟ್ರಾಂಗ್ ಆಗಲಿ ಅಂತ. ಸಖತ್ ಭಯಂಕರ ಖಾರ ಐತೆ, ಅಷ್ಟೇ ಚೆನ್ನಾಗಿ ಎಷ್ಟಿದಾವೆ.
ಆಮೇಲೆ
ಇದು ಬಂದು ಬೋಂಡ ಮೆಣಸಿನ್ಕಾಯಲ್ಲೆಲ್ಲ ಮಾಡಿರೋದು, ಇದೇನು ಅಷ್ಟು ಖಾರ ಇರಲ್ಲ. ಇದನ್ನು ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಮಾಡ್ತಾಳೆ ಅಂತ ಮಾಡಕ್ಕೆ ಕೊಟ್ಟಿದ್ದೀನಿ. ಮಾಡಿಸ್ಕೊಂಡು ತಿಂತಾ ಇದ್ದೀನಿ ನಾನೇ, ತಿಂದು ತಿಂದು ಮಾಡ್ಕೊಂಡು ಬೇಜಾರಾಗಿದೆ ಅಂತ ಇವಳ ಹತ್ರ ಮಾಡಿಸ್ಕೊಂಡು ತಿಂತಾ ಇದ್ದೀನಿ. ಚೆನ್ನಾಗಿ ಬಂದರೆ ಹಾಕ್ತೀನಿ, ಇಲ್ಲಾಂದ್ರೆ ಬೇಡ.
ಕಡಲೆ ಹಾಕ್ಬೇಕು ಒಂದೆರಡು ಕಡಲೆ ನೆಚ್ಕೊಂಡು ಉಣ್ತೀಯ? ಅನ್ನ ಬೇಡ. ಮತ್ತೆ ಕುಸಳೆ ನೀರು ಅನ್ನ ಹೋಗತ್ತಕ್ಕೆ 60 ರೂಪಾಯಿ ಕೆಜಿ ಅಕ್ಕಿ. ಉಂಡೆ ಇಲ್ಲ ಒಂದು ಬುಕ್ ಕರ್ಕೊಂಡು.
ಉಳ್ಸೊಪ್ಪು ಮಾಡ್ಕೊಂಡಿದ್ದೀನಿ ಊಟಕ್ಕೆ. ಉಳ್ಸೊಪ್ಪು ಜೊತೆಗೆ ಮೆಣಸಿನ್ಕಾಯಿ ಬೋಂಡ, ದಂಟು ಸೊಪ್ಪು ಮತ್ತು ಪಾಲಕ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಅತ್ತೆಗೆ ಊಟ ಕೊಡ್ತಾರೆ.
ಹಾಗೆ ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ಕೂಡ ಅಷ್ಟು ಟೇಸ್ಟಾಗಿ ಆಗಲ್ಲ, ಬೇರೆ ಮಾಡಿಕೊಟ್ಟಿದ್ದು ಚೆನ್ನಾಗಿರುತ್ತೆ. ನಾವೇ ಮಾಡಿಕೊಂಡು ತಿನ್ನೋಕ್ಕೋದ್ರೆ ಅಷ್ಟು ತಿನ್ನಬೇಕು ಅಂತ ಅನ್ಸೋದಿಲ್ಲ, ಸ್ಮೆಲ್ ಕುಡಿದ್ರೆ ಸಾಕಾಗೋಗುತ್ತೆ. ಹಾಗಾಗಿ ನನ್ನ ತಂಗಿ ಬಂದಿದ್ಲು ಅಂತ ಹೇಳ್ಬಿಟ್ಟು ಹಾಗೆ ಉಳ್ಸೊಪ್ಪು ಬೇರೆ ಮಾಡಿದ್ವಲ್ಲ, ಸೈಡ್ಸಿಗೆ ಏನಾದರೂ ಇರಬೇಕಿತ್ತು, ಹಾಗಾಗಿ ಅವಳ ಕೈಲಿ ಮಾಡೋಕೆ ಕೊಟ್ಟಿದ್ದು ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತಂದು ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ಲು.
ಬೇಕಾ?
ಐತೆ, ಇಟ್ಟೈತೆ.
ಸರಿ ಕೊಡ್ತೀನಿ.
ಇದು ಒಂದೇ ಒಂದು ಪೀಸ್ ಐತೆ. ನಾಲ್ಕು ಪೀಸ್ ಆಗತ್ತೆ ನೋಡು, ನಾಲ್ಕು ಪೀಸ್ ಐತೆ.
ಬೇಜಾರಾಗುತ್ತೆ ಅಂತ ಅವಳ ಹತ್ರ ಮಾಡಿಸ್ಕೊಂಡು ತಿಂದೆ. ಅದು ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Thank you.